ಹನುಮಂತನಿಗೆ ಮದುವೆ ಆಗಿತ್ತು ಅಂದ್ರೆ ನಂಬ್ತೀರಾ? ಹೌದು, ನಮ್ಮ ಪುರಾಣಗಳಲ್ಲೇ ಅಡಗಿರೋ ಒಂದು ಸೀಕ್ರೆಟ್ ಇದು. ಬನ್ನಿ, ಇವತ್ತು ಆ ರಹಸ್ಯದ ಹಿಂದಿನ ಕಥೆ ಏನು ಅಂತ ನೋಡೋಣ. ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ಸುಮಾರು 99% ಜನರಿಗೆ ಈ ಕಥೆ ಬಗ್ಗೆ ಗೊತ್ತೇ ಇಲ್ವಂತೆ. ಯೋಚನೆ ಮಾಡಿ, ಹನುಮಂತನಿಗೆ ಪತ್ನಿ ಇದ್ರು ಅಷ್ಟೇ ಅಲ್ಲ, ಅವರಿಬ್ಬರನ್ನೂ ಒಟ್ಟಿಗೆ ಪೂಜೆ ಮಾಡೋ ಒಂದು ದೇವಸ್ಥಾನ ಕೂಡ ಇದೆ ಅಂದ್ರೆ ಇದು ಎಂಥ ಆಶ್ಚರ್ಯ ಅಲ್ವಾ? ಸರಿ, ಹಾಗಿದ್ರೆ ಆ ಸತ್ಯ ಏನು ಅಂತ ಇವತ್ತು ನೋಡೇ ಬಿಡೋಣ. ಹೌದು, ಕೇಳಿದ್ದು 100ಕ್ಕೆ 100 ಸತ್ಯ. ಹನುಮಂತ ಮದುವೆಯಾಗಿದ್ದ. ತಕ್ಷಣ ತಲೆಯಲ್ಲಿ ಪ್ರಶ್ನೆಗಳು ಶುರುವಾಡುತ್ತೆ. ಅದು ಹೇಗೆ ಸಾಧ್ಯ? ಹಾಗಾದ್ರೆ ಆತನ ಬ್ರಹ್ಮಚರ್ಯದ ಪ್ರತಿಜ್ಞೆ ಏನಾಯಿತು? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇಲ್ಲೇ ಮುಂದಿದೆ, ಕೇಳಿ. ಸರಿ, ಈ ಕಥೆ ಶುರುವಾಗೋದು ಎಲ್ಲಿಂದ ಅಂದ್ರೆ, ಹನುಮಂತ ಜ್ಞಾನವನ್ನ ಹುಡುಕೊಂಡು ಸೂರ್ಯದೇವನ ಹತ್ರ ಶಿಷ್ಯನಾಗಿ ಸೇರ್ಕೊಂಡಾಗ. ಹನುಮಂತನ ಜ್ಞಾಪಕ ಶಕ್ತಿ, ಆತನ ಏಕಾಗ್ರತೆ ನೋಡಿ ಸೂರ್ಯದೇವನ್ಗೆ ಆಶ್ಚರ್ಯ ಆಗಿತ್ತು. ಇಂಥ ಬುದ್ಧಿವಂತ ಶಿಷ್ಯ ಹಿಂದೆಂದೂ ಸಿಕ್ಕೇ ಇರ್ಲಿಲ್ಲ.
ಸೂರ್ಯದೇವನ ಹತ್ರ ಇದ್ದಿದ್ದು 9 ಮಹಾನ್ ದಿವ್ಯ ವಿದ್ಯೆಗಳು. ಹನುಮಂತನ ಗ್ರಹಣ ಶಕ್ತಿ ಹೇಗಿತ್ತು ಅಂದ್ರೆ, ಕಣ್ಮುಚ್ಚಿ ಕಣ್ತೆರೆಯೋದ್ರೊಳಗೆ 5 ವಿದ್ಯೆಗಳನ್ನ ಸಂಪೂರ್ಣವಾಗಿ ಕಲ್ತ್ಬಿಟ್ಟ. ಆದ್ರೆ ಜ್ಞಾನದ ದಾರಿ ಅಷ್ಟು ಸುಲಭವಾಗಿರ್ಲಿಲ್ಲ. ಇಲ್ಲೇ ಒಂದು ದೊಡ್ಡ ಟ್ವಿಸ್ಟ್ ಕಾದಿತ್ತು.
ಉಳಿದ 4 ವಿದ್ಯೆಗಳನ್ನ ಹೇಳ್ಕೊಡೋಕೆ ಸೂರ್ಯದೇವ ಒಪ್ಪಲೇ ಇಲ್ಲ. ಹನುಮಂತ ಯಾಕೆ ಗುರುಗಳೇ ಅಂತ ಕೇಳಿದಾಗ ಅವರು ಹೇಳಿದಿಷ್ಟೇ, ಮಾರುತಿ, ಈ ಕೊನೆಯ 4 ವಿದ್ಯೆಗಳು ಗೃಹಸ್ಥರಿಗೆ ಮಾತ್ರ ಮೀಸಲು, ಅಂದ್ರೆ ಮದುವೆಯಾದವರಿಗೆ ಮಾತ್ರ ಇದನ್ನ ಕಲಿಸ್ಬೇಕು ಅನ್ನೋದು ಶಾಸ್ತ್ರದ ನಿಯಮ. ಇವಾಗ ನೋಡಿ ಹನುಮಂತನ ಸ್ಥಿತಿ, ಅಕ್ಷರಶಃ ಧರ್ಮಸಂಕಟ. ಒಂದ್ ಕಡೆ ಎಲ್ಲಾ ವಿದ್ಯೆಗಳನ್ನ ಕಲಿಯಲೇಬೇಕು ಅನ್ನೋ ವಿಪರೀತ ಹಂಬಲ, ಇನ್ನೊಂದ್ ಕಡೆ ಆ ಜನ್ಮ ಬ್ರಹ್ಮಚಾರಿಯಾಗಿರ್ತೀನಿ ಅಂತ ತಾನೇ ಮಾಡ್ಕೊಂಡಿದ್ದ ಪ್ರತಿಜ್ಞೆ. ಜ್ಞಾನ ಮುಖ್ಯನಾ ಅಥವಾ ಪ್ರತಿಜ್ಞೆ ಮುಖ್ಯನಾ? ಏನ್ ಮಾಡೋದು?
ತನ್ನ ಪ್ರೀತಿಯ ಶಿಷ್ಯನೇ ಈ ಗೊಂದಲವನ್ನ ನೋಡಿ ಸೂರ್ಯದೇವನಿಗೆ ಬೇಜಾರಾಯಿತು. ಸರಿ, ಇದಕ್ಕೊಂದು ದಾರಿ ನಾನೇ ಕಂಡಿಡಬೇಕು ಅಂತ ಯೋಚಿಸಿದ. ನಿಯಮನೂ ಮುರಿಬಾರ್ದು, ಶಿಷ್ಯನ ಪ್ರತಿಜ್ಞೆಗೂ ಧಕ್ಕೆ ಆಗ್ಬಾರ್ದು, ಹಾಗೆ ಜ್ಞಾನವನ್ನೂ ಕೊಡಬೇಕು. ಇದಕ್ಕಾಗಿ ಆತನೇ ಒಂದು ದೈವಿಕ ಉಪಾಯ ಮಾಡ್ದ.
ಸೂರ್ಯದೇವ ಏನ್ ಮಾಡದ್ ಗೊತ್ತಾ? ತನ್ನದೇ ತೇಜಸ್ಸಿನಿಂದ, ತನ್ನದೇ ಶಕ್ತಿಯನ್ನ ಬಳಸಿ ತನ್ನ ಕಿರಣಗಳಿಂದಲೇ ಒಬ್ಬ ಕನ್ಯೆಯನ್ನ ಸೃಷ್ಟಿ ಮಾಡಿದ. ಆಕೆಯೇ ಸುವರ್ಚಲಾ ದೇವಿ, ಸೂರ್ಯನ ದಿವ್ಯ ಶಕ್ತಿಯ ಒಂದು ರೂಪ.
ನೋಡಿ, ಕಥೆಯ ಅತಿ ಮುಖ್ಯವಾದ ಪಾಯಿಂಟ್ ಇರೋದೇ ಇಲ್ಲಿ. ಸುವರ್ಚಲ ಅಯೋನಿಜ ಆಗಿದ್ಲು. ಅಯೋನಿಜ ಅಂದ್ರೆ ತಾಯಿಯ ಗರ್ಭದಿಂದ ಹುಟ್ಟಿದವಳಲ್ಲ ಅಂತ. ಆಕೆ ಕೇವಲ ಒಂದು ಶಕ್ತಿಯ ರೂಪ. ಹನುಮಂತನ ಪ್ರತಿಜ್ಞೆಯನ್ನ ಉಳಿಸೋಕೆ ಇದ್ದಿದ್ದು ಇದೊಂದೇ ದಾರಿ. ಆಗ ಸೂರ್ಯದೇವ ಹನುಮಂತನಿಗೆ ಧೈರ್ಯ ಹೇಳಿದ. ಹನುಮಂತ, ಯೋಚನೆ ಮಾಡ್ಬೇಡ, ಇದು ಜ್ಞಾನಕ್ಕೋಸ್ಕರ ನಡೀತಾ ಇರೋ ಒಂದು ಧರ್ಮವಿವಾಹ ಅಷ್ಟೇ. ಇದರಲ್ಲಿ ಯಾವುದೇ ಶಾರೀರಿಕ ಸಂಬಂಧ ಇರೋದಿಲ್ಲ. ಈ ಮದ್ವೆ ಆದ್ಮೇಲೂ ನಿನ್ನ ಬ್ರಹ್ಮಚರ್ಯಕ್ಕೆ ಯಾವತ್ತೂ ಚೂರೂ ಧಕ್ಕೆ ಬರೋಲ್ಲ. ನೀನು ಯಾವಾಗ್ಲೂ ನಿತ್ಯ ಬ್ರಹ್ಮಚಾರಿಯಾಗೇ ಇರ್ತೀಯ ಅಂತ ಭರವಸೆ ಕೊಟ್ಟ.
ಗುರುವಿನ ಮಾತು ಅಂದ್ರೆ ವೇದವಾಕ್ಯ ಅಲ್ವಾ? ಅವರ ಮಾತಿನ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ತನ್ನ ಜ್ಞಾನದ ದಾಹವನ್ನ ತೀರಿಸ್ಕೊಳ್ಳೋಕೆ ಹನುಮಂತ ಈ ವಿಶೇಷವಾದ ಮದುವೆಗೆ ಒಪ್ಕೊಂಡ.
ಹಾಗೆ ಜ್ಯೇಷ್ಠ ಶುದ್ಧ ದಶಮಿ ಅನ್ನೋ ಶುಭ ದಿನದಂದು ಹನುಮಂತ ಮತ್ತು ಸುವರ್ಚಲಾದೇವಿಯ ಮದುವೆ ನಡೆಯಿತು. ಮದುವೆ ಆದ ತಕ್ಷಣ ಸೂರ್ಯದೇವನು ಮಾತುಕೊಟ್ಟ ಹಾಗೆ ಉಳಿದ 4 ವಿದ್ಯೆಗಳನ್ನು ಹನುಮಂತನಿಗೆ ಧಾರೆ ಎರೆದ. ಆಮೇಲೆ ಏನಾಯ್ತು ಗೊತ್ತಾ? ತನ್ನ ಕೆಲಸ ಮುಗಿದ ತಕ್ಷಣ ಸುವರ್ಚಲಾದೇವಿ ಮತ್ತೆ ಸೂರ್ಯನ ತೇಜಸ್ನಲ್ಲೇ ವಿಲೀನ ಆಗ್ಬಿಟ್ಲು. ನೋಡಿ, ಹೀಗೆ ಮದುವೆ ಅನ್ನೋದು ನಡೀತು. ಆದರೆ ಹನುಮಂತನ ಬ್ರಹ್ಮಚರ್ಯಕ್ಕೆ ಯಾವತ್ತೂ ಚೂರು ಕೂಡ ಲೋಪ ಬರಲಿಲ್ಲ.
ಸರಿ, ಇದೆಲ್ಲ ಕೇಳೋಕೆ ಒಂದು ಒಳ್ಳೆ ಪೌರಾಣಿಕ ಕಥೆ ಥರ ಇದೆ ಅನ್ಸುತ್ತಲ್ವಾ? ಆದರೆ ನಿಲ್ಲಿ, ಈ ಕಥೆ ನಿಜ ಅನ್ನೋಕೆ ಇವತ್ತಿಗೂ ಒಂದು ಜೀವಂತ ಸಾಕ್ಷಿ ಇದೆ ಅಂದ್ರೆ ನಂಬಲೇಬೇಕು. ಹೌದು, ಈ ದಿವ್ಯ ಮದುವೆಗೆ ಸಾಕ್ಷಿಯಾಗಿರೋ ಒಂದು ದೇವಸ್ಥಾನ ಇವತ್ತಿಗೂ ಇದೆ. ಅದು ಎಲ್ಲಿದೆ ಅಂದ್ರೆ ತೆಲಂಗಾಣ ರಾಜ್ಯದ ಖಮ್ಮಂ ಜಿಲ್ಲೆಯಲ್ಲಿ.
ಈ ದೇವಸ್ಥಾನದ ಸ್ಪೆಷಾಲಿಟಿ ಏನ್ ಗೊತ್ತಾ? ಇಲ್ಲಿ ಹನುಮಂತ ಒಬ್ಬನೇ ಇಲ್ಲ, ಬದಲಿಗೆ ತನ್ನ ಪತ್ನಿ ಸುವರ್ಚಲಾದೇವಿಯ ಜೊತೆಗೇನೆ ದರ್ಶನ ಕೊಡ್ತಾನೆ. ಅಂದ್ರೆ ಪುರಾಣದ ಪುಟಗಳಲ್ಲಿ ಅಡಗಿದ್ದ ಈ ಅದ್ಭುತ ಕಥೆಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಇದೆಲ್ಲ ಕೇಳಿದ ಮೇಲೆ ನಿಜವಾಗ್ಲೂ ಯೋಚನೆ ಬರುತ್ತೆ. ನಮ್ಗೆಲ್ಲ ಗೊತ್ತಿದೆ ಅಂತ ನಾವು ಅನ್ಕೊಂಡಿರೋ ನಮ್ಮ ಪುರಾಣಗಳಲ್ಲಿ ಇನ್ನೂ ಈ ತರಹದ ಎಂತೆಂಥ ವಿಸ್ಮಯಕಾರಿ ರಹಸ್ಯಗಳು ಅಡಗಿದೆಯೋ ಏನೋ ಅಲ್ವಾ?